ಸುಮಾರು 10-12 ವರ್ಷದಿಂದ ಸಿನಿಮಾಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ, ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ನಮ್ಮ ಜೊತೆಗೆ ಮಾತಿ ಸಿಕ್ಕಿದ್ದಾರೆ, ಅವರೇ ಅನೀಶ್ ಅವರು. ಅನೀಶ್, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ. ನೀವು ಫಸ್ಟ್ ಇಂಟ್ರೊಡಕ್ಷನ್ನೇ ಲೈಕ್ ಏನಂದ್ರು ಇವರು, ಶಾಕ್ ಆಯಿತು.
ನಿಜ ನಿಜ ಅಲ್ವಾ?
ಅಫ್ಕೋರ್ಸ್ ಬನ್ನಿ ಭಯ ಬಿಗ್ ಸ್ಟಾರ್, ನೀವು ಕಂಪೇರ್ ಮಾಡೋದೇ ತಪ್ಪು.
ಸ್ಟಾರ್ ಅನ್ನೋಕ್ಕಿಂತನೂ ಮುಖ್ಯ ಆ ಫೇಸು ನಿಮ್ಮ ಫೇಸ್ ಸೇಮ್ ಒಂದೇ ಥರ ಅನಿಸುತ್ತೆ ಅಂತ ತುಂಬ ಜನ ಕಮೆಂಟ್ಸ್ಗಳು ಮಾಡಿದ್ದು ನೋಡಿದ್ದೀವಿ ನಾವು. ನೀವು ಕೂಡ ಗೊತ್ತಿದೆ, ಗಮನಕ್ಕೆ ಬಂದಿರುತ್ತೆ.
ನನಗೂ ಕೇಳಿಸ್ಕೊಂಡಿದ್ದೆ, ಬಟ್ is huge.
Anish mostly ಆರಾಮಾಗಿದ್ದಾರೆ ಅಂತ ಅನಿಸ್ತಿದೆ ನಿಮ್ಗೆ ನೋಡಿದಾಗ, ಯಾಕಂದರೆ ಆರಾಮ ಅರವಿಂದ ಸ್ವಾಮಿ ಅಂತ ಒಂದು ಸಿನಿಮಾ ಮಾಡ್ತೀರಿ. ಅನೀಶ್ ಆ್ಯಕ್ಚುಲಿ ಹೇಗಿದ್ದಾರೆ ಈಗ ಇಂಡಸ್ಟ್ರಿಯಲ್ಲಿ?
ತುಂಬ ಆರಾಮಾಗಿದ್ದೀನಿ. ಆರಾಮಾಗಿರೋ ಟೈಮಲ್ಲೇ ಆರಾಮ್ ಅರವಿಂದ್ ಸ್ವಾಮಿ ಅಂತ ಸಿನಿಮಾ ಮಾಡ್ತಿರೋದು ಇನ್ನೂ ಆರಾಮಾಗಿದೆ. ನವಂಬರ್ 22ಕ್ಕೆ ವೇಟಿಂಗ್.
ಆರಾಮ ಅರವಿಂದ್ ಸ್ವಾಮಿ ಅಂತ ಬಂದಾಗ, ಅನೀಶ್ ಅಂತ ಬಂದಾಗ ಒಂದು ಡಿಫ್ರೆಂಟ್ ಸಿನಿಮಾಗಳನ್ನ ನೋಡ್ತೀವಿ, ಸ್ಟೈಲಿಶ್ ಸಿನಿಮಾಗಳು ನೋಡ್ತೀವಿ, ಒಂದು ಒಳ್ಳೆ ಕತೆ ಇರುವಂಥ ಸಿನಿಮಾ ನೋಡ್ತೀವಿ, ಹಾಡುಗಳಿರುವಂಥ, ಡಾನ್ಸ್ ನಂಬರ್ ಇರುವಂಥ ಸಿನಿಮಾಗಳು ನೋಡಿದ್ದೀವಿ. ಅನೀಶ್, ಆರಾಮ್ ಅರವಿಂದ್ ಸ್ವಾಮಿ ಎಷ್ಟು ಸ್ಪೆಷಲ್?
ಪಾತ್ರನೇ ಸ್ಪೆಷಲ್ಲು. ನಾನು ಯಾವತ್ತೂ ಈ ಥರ ಪಾತ್ರ ನಾನು ಮಾಡೇ ಇಲ್ಲ. ಇನ್ಬಿಲ್ಟ್ ಕೊಬ್ಬಿದೆ ಈ ಪಾತ್ರದಲ್ಲಿ. ಮನೇಲಿ ತಿಂಡಿ ಮಾಡಿದ್ರು ದುಡ್ಡಿಟ್ಬಿಟ್ಟು ಹೋಗ್ತಾನೆ ಅವನು, ಬಿಟ್ಟಿಯಾಗೇನು ಬೇಡ ನಮಗೆ ಅಂತ. ಸೊ ಈ ಥರ ಪಾತ್ರ ಮಾಡೋದು, ಮಜಾ ಕೊಡೋದು, I think Aravind Swamy will remain special. ನಾನು ತುಂಬ ಒಂದಷ್ಟು ಇಂಟರ್ವ್ಯೂಸ್ ಹೇಳಿದೆ, ಈ ಪೂರಿ ಜಗನ್ನಾಥ್ ಅವ್ರ ಸಿನಿಮಾಗಳಲ್ಲಿ whatever the result is, character ತುಂಬ ಉಳ್ಕೊಂಬಿಡುತ್ತೆ. ಸೊ ಅರವಿಂದ್ ಸ್ವಾಮಿನೂ ಅದೇ, ಆಚೆ ಬಂದಾಗ Aravind Swamy will be remembered. Aravind ಸ್ವಾಮಿನ ಕ್ಯಾರೆಕ್ಟರ್ ರಿಮೆಂಬರ್ ಆಗುತ್ತೆ, ಅವ್ನ ಮ್ಯಾನರಿಸಮ್ಸ್ ನೆನಪಲ್ಲಿ ಉಳಿಯುತ್ತೆ, ಒಂದಷ್ಟು ಕಾಲ ನೆನಪಲ್ಲಿ ಉಳಿಯುವಂಥ ಒಂದು ಪಾತ್ರ ಆರಾಮ್ ಅರವಿಂದ್ ಸ್ವಾಮಿ.
2018ರಿಂದ, ಅಂದರೆ 2018 ಈಚೆಗೆ ಅನೀಶ್ ಅವರ ಸಿನಿಮಾಗಳ ಸಂಖ್ಯೆ ಸ್ವಲ್ಪ ಒಂದಿಷ್ಟು ಕಡಿಮೆ ಆಯಿತು ಅಂತ. ಯಾಕಂದರೆ ಅದಕ್ಕಿಂತ ಬಿಫೋರ್ ನೀವು ವರ್ಷಕ್ಕೆ 2 ಸಿನಿಮಾ ಕೊಟ್ಟಿದ್ದು ನಾವು ನೋಡಿದ್ದೀವಿ, ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನ ಮಾಡ್ಕೊಂಡು ಹೋಗ್ತೀವಿ. 2018 ನಂತರ ಒಂದಿಷ್ಟು ಸಂಖ್ಯೆ ಕಡಿಮೆ ಆಗ್ತಾ ಹೋಗ್ತಾ ಇತ್ತು. ಬಟ್ ಈಗ ಆರಾಮ್ ಅರವಿಂದ್ ಸ್ವಾಮಿ ಬಗ್ಗೆ ಒಂದು ದೊಡ್ಡ ಒಂದು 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 ನಿರೀಕ್ಷೆ ಇದೆ, ಒಂದು ಟಾಕ್ ಸೃಷ್ಟಿಯಾಗಿದೆ. ಟ್ರೈಲರ್ಗಳ ಬಗ್ಗೆ ಮಾತಾಡ್ತಾರೆ, ಹಾಡುಗಳ ಬಗ್ಗೆ ಎಸ್ಪೆಷಲಿ ಮಾತಾಡ್ತಾರೆ, ನಿಮ್ಮ ಕಾಂಬಿನೇಷನ್ ಬಗ್ಗೆ ಮಾತಾಡ್ತಾರೆ, ಮಿಲನ ಮತ್ತು ನಿಮ್ಮ ಕಾಂಬಿನೇಷನ್ ಬಗ್ಗೆ ಏನು ಹೇಳ್ತೀರಿ?
18 ಆದಮೇಲೆ ವಾಸು ಮಾಡಿದ್ವಿ, ವಾಸು ಆದಮೇಲೆ ರಾಮಾರ್ಜುನ ಸ್ಟಾರ್ಟ್ ಮಾಡಿದ್ವಿ, ಕೋವಿಡ್ ಎಲ್ಲವೂ ಸ್ಟಾಪ್. ಅಂದರೆ ನಂದೇನಂದರೆ ಒಂದು ಸಿನಿಮಾ ಮಾಡುವಾಗ ಇನ್ನೊಂದು ಸಿನಿಮಾ ಮಾಡಲ್ಲ ನಾನು. ಅದು ನನಗೆ ಅದು ಒಂದು ಸಿನಿಮಾ 2 ವರ್ಷ ಆಗಲಿ 3 ವರ್ಷ, ಕೋವಿಡಿಂದ ಆಚೆ ಬಂದು ರಿಲೀಸ್ ಮಾಡೋಷ್ಟಕ್ಕೆ ನಮ್ಗೆ 3 ವರ್ಷ ಅಲ್ಲೇ ವೇಸ್ಟ್ ಆಗೋಯ್ತು. ಯಾಕಂದರೆ ಡೌನ್ ಅದರ್ ಪ್ರಾಜೆಕ್ಟ್ ನಾನು ಒಂದು ಮಾಡುವಾಗ ಇನ್ನೊಂದು ಮಾಡೋದಕ್ಕೆ ನನಗಿಷ್ಟ ಆಗಲ್ಲ. ಅಲ್ಲಿಂದ ಡಿಲೇ ಹೊರತು ಒಂದಾದಮೇಲೆ ಅದನ್ನು ಸ್ಟಾರ್ಟ್ ಮಾಡಿ ತೆರೆ ಮೇಲೆ ತಂದು ಅದನ್ನು ನಿಲ್ಲಿಸೋ ಪ್ರಯತ್ನದಲ್ಲಿ ಅಲ್ಲೇ ಆ ಜರ್ನಿಯಲ್ಲಿ ಎಲ್ಲವೂ ನಾನಿರೋದ್ರಿಂದ ನನಗೆ ಇನ್ನೊಂದು ಸಿನಿಮಾ ಮಾಡೋ ಒಲವು ಅನಿಸಲ್ಲ ನನಗೆ. ಸೊ ಅದರಿಂದ ಡಿಲೇ ಆಗ್ತಿದೆ. Maybe I should speed up. ನೀವು ಹೇಳ್ದಂಗೆ ನನಗೂ ಅದು ಅರಿವಾಗಿದೆ, ಹಿಂಗೆ ಮಾಡಿದ್ರೆ ಹಿಂಗೆ ಹೋದರೆ ನೀನು ಇನ್ನೊಂದು 10 ಸಿನಿಮಾ ಕೊಡ್ಬೋದು ಅನ್ಸ್ಬಿಡುತ್ತೆ ಅಷ್ಟೇ ನನಗೂ. I should speed up. I think I will take this and I learn.
ಟ್ರೈಲರು, ಸಾಂಗ್ಸು ಎಲ್ಲವೂ ನಾನು ಪಾಸಿಟಿವ್ ಬರುತ್ತೆ ಅಂದ್ಕೊಂಡಿದ್ದೆ. ಬಟ್ ಒಂದು ವೈಬ್ ಕ್ರಿಯೇಟ್ ಮಾಡುತ್ತೆ, ಈ ರೇಂಜಿಗೆ ಟರ್ನ್ಔಟ್ ಆಗುತ್ತೆ ಅಂತ ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾವು ಓಕೆ ಒಂದು ವೈಬ್ ಕ್ರಿಯೇಟ್ ಮಾಡ್ತೀವಿ, ಒಂದು ಇದಕ್ಕೆ ಹೋಗುತ್ತೆ ಅಂದ್ಕೊಂಡಿದ್ವಿ. ಬಟ್ ಟ್ರೈಲರ್ ಬಂದಾಗಿಂದ ಸಿನಿಮಾ ಮೇಲೆ ನಿರೀಕ್ಷೆ ಒಂದು ನನ್ನ ಸರ್ಕಲಲ್ಲಾಗಿರ್ಬೋದು, ನನ್ನ ಮೀಡಿಯಾ ಫ್ರೆಂಡ್ ಸರ್ಕಲಲ್ಲಾಗಿರ್ಬೋದು, ಯಾರೇ ಇಂಟರ್ವ್ಯೂಗೆ ತೊಗೊಂಡು ಬಂದಾಗ ಏ ಈ ಸಿನಿಮಾ ಏನೋ ಮಜಾ ಕೊಡುತ್ತಲ್ಲ ಅಂತ ಆಫ್ the screen first ಮಾತೇ ಬಂದಾಗ ಓಕೆ ಸಿ ಇವಾಗ ನೀವುಗಳು ಪ್ರತಿ ಸಿನಿಮಾ ಪ್ರತಿ ದಿನ ಒಂದಷ್ಟು ಟ್ರೈಲರ್ ನೋಡ್ತೀರಾ, ಪ್ರತಿ ದಿನ ಒಂದಷ್ಟು ಇಂಟರ್ವ್ಯೂ ಮಾಡ್ತೀರಾ, ನಿಮ್ಮನ್ನು ನಾವು ಮೆಚ್ಚಿದೀವಿ ಅಂದಾಗ ಓಕೆ ಆಡಿಯನ್ಸ್ will ಇನ್ನೊಂದು ರೇಂಜ್ಗೆ ಇರುತ್ತೆ ಅನ್ನೋ ಒಂದು ನಂಬಿಕೆ ನನಗೆ.
ಈ ಸಿನಿಮಾದ ಹಾಡುಗಳ ಬಗ್ಗೆ ಮಾತಾಡ್ತದೆ ನೋಡ್ಕೊಂಬಂದೆ ಬರುವಾಗ. ಸೊ ಹಾಗಾಗಿ ಮಿಲನ ಮತ್ತು ನೀವು ಕಾಂಬಿನೇಷನ್ ಎಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಅಂತ ಅನ್ನಿಸ್ತಾ ಇದೆ.
ಹೌದು, ಫ್ರೆಶ್ ಕಾಂಬಿನೇಷನ್ ಆಲ್ವೇಸ್ ಇಟ್ಕೊಂತ ಬಿಡಿ. ಫ್ರೆಶ್ ಕಾಂಬಿನೇಷನ್ 100% ವರ್ಕ್ ಆಗುತ್ತೆ. ನಮಗೆ ಅದು ವರ್ಕ್ ಆಗಿದೆ ಅಂತ ಒಂದು ಸ್ಟಿಲ್ ಬಿಟ್ಟಾಗಲೇ ನಮ್ಗೆ ಗೊತ್ತಾಗೋಯ್ತು. ಒಂದು ಸ್ಟಿಲ್ ಇರುತ್ತೆ ನಂದು ಮಿಲನ್ ಅವ್ರದ್ದು ಫಸ್ಟ್ ಅದನ್ನ ಅನೌನ್ಸ್ ಮಾಡಿಬಿಟ್ವಿ, ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಬಂತು ಅದಕ್ಕೆ. ಸೊ ಅಲ್ಲೇ ಗೊತ್ತಾಯ್ತು this combination is working, ಇದು ವರ್ಕ್ ಆಗುತ್ತೆ, ಹೊಸ ಕಾಂಬಿನೇಷನ್ ವರ್ಕ್ ಆಗುತ್ತೆ, people will enjoy this combination ನನಗೆ ಗೊತ್ತಿರಂಗೆ.
ಏನು ಹೇಳುತ್ತೆ Aram Aravind Swamy ಸಿನಿಮಾ ಅಂದರೆ ಹೇಗೆ ಜನರನ್ನು ಇಷ್ಟ ಅಂದರೆ ಮನೋರಂಜನೆ ಕೊಡ್ಬೋದು ಅಂತ ಅನಿಸುತ್ತೆ? ಯಾವ ಥರ ಕತೆ ಇದು ಹೋಗುತ್ತೆ ಸರ್?
ಅಂದರೆ ಇದು ಪ್ರತಿ ಕಾಮನ್ ಮ್ಯಾನು ರಿಲೇಟ್ ಮಾಡ್ಕೊಳುವಂಥ ಒಂದು ಸಬ್ಜೆಕ್ಟು. ಇದೇ ಪ್ಲಸ್ ಆಗುತ್ತೆ. ಪ್ರಜ್ವಲ್ ಇಲ್ಲಿ ಬಂದು ಮಾತಾಡ್ಬೋದು, ಪ್ರಜ್ವಲ್ ಇಲ್ಲಿ ಬಂದು ಮಾತಾಡ್ಬೋದು. ಸೊ Aram Aravind Swamy ಪಾತ್ರ ಎವ್ರಿ ಕಾಮನ್ ಮ್ಯಾನ್ಗೂ ಕನೆಕ್ಟ್ ಆಗುತ್ತೆ. ಅಂದರೆ ಪ್ಲೀಸ್ ಈ ನಾ ಇಟ್ಕೊಂಡು ಬಿಡಿ, ಸ್ವಲ್ಪ ದೊಡ್ಡದಾಗೆ. ಸೊ ಅರವಿಂದ್ ಸ್ವಾಮಿ ಪಾತ್ರ ಕಾಮನ್ ಮ್ಯಾನ್ಗೆ ತುಂಬ ಹತ್ತಿರವಾಗಿದೆ. ನನಗೆ ಫಸ್ಟ್ ಸಬ್ಜೆಕ್ಟ್ ಹೇಳಿದ ಕೂಡಲೇ ನಾನು ಏನು ಅಭಿ ನನ್ನ ಕಥೆನೇ ಮಾಡ್ಕೊಂಡ್ಬಂದ್ಬಿಟ್ಟಿದ್ದಾರ, ನನಗೆ ತುಂಬ ಅನಿಸ್ತಿದೆಯಲ್ಲ ಅನಿಸ್ತು. ನನ್ನ ಫ್ರೆಂಡ್ಸ್ ಕೇಳಿದಾಗ ಗುರು ನನಗೂ ಅನಿಸ್ತಿದೆ ಅನಿಸ್ತಿದ್ರು. ಅಂದರೆ ಒಂದು ಕಾಮನ್ ಮ್ಯಾನ್ಗೆ ಏನು ಅನಿಸುತ್ತೋ, ಇವಾಗ ಎಲ್ಲರೂ ನಾವೇನು ಅನ್ಕೊತೀವಿ, ಗುರು ಅವನು ಆರಾಮಾಗಿದ್ದಾನೆ, ನನಗನ್ಸುತ್ತೆ ನೀವು ಆರಾಮಾಗಿದ್ದೀರಾ, ಲೈಫ್ ಚಿಲ್ಲು ನಿಮ್ಮದು, ನಿಮ್ಗನ್ಸುತ್ತೆ ನನ್ನ ಲೈಫ್ ಆರಾಮು, ನಾನು ಚಿಲ್ಲು ಹೀರೋ. ಸೊ ಆಲ್ವೇಸ್ ನಾನು ನಿಮ್ಮನ್ನ ಆರಾಮೇ ನೋಡ್ತಿರ್ತೀನಿ, ನನ್ನ ಆರಾಮ ನಾನು ನೋಡ್ಕೊಳಲ್ಲ. ಸೊ ಇದರಲ್ಲಿ ಒಂದು ಕಾಮನ್ ಪಾಯಿಂಟು 100% ಆಡಿಯನ್ಸ್ಗೆ ಟ್ರಿಗರ್ ಆಗುತ್ತೆ.
ರೊಮ್ಯಾಂಟಿಕ್ ಆ್ಯಕ್ಷನ್ ಡ್ರಾಮಾ ಅಂತ ಅನಿಸುತ್ತೆ ಟ್ರೈಲರೆಲ್ಲ ನೋಡಿದಾಗ ಸಿನಿಮಾದಲ್ಲಿ. ಮತ್ತು ಅನೀಶ್ ಅವ್ರ ಬಗ್ಗೆ ಮಾತಾಡ್ತಿದ್ರೆ ಅಖಿರ ಸಿನಿಮಾಲಿ ನಿಮ್ಮ ಟ್ಯಾಲೆಂಟ್ ಏನು ಅಂತ ನೋಡಿದ್ದೀವಿ, ವಾಸನನ್ ಪಕ್ಕ ಕಮರ್ಷಿಯಲ್ ಸಿನಿಮಾಲಿ ನಿಮ್ಮ ಟ್ಯಾಲೆಂಟ್ ಏನು ಅಂತೇಳಿ ನೋಡಿದ್ದೀವಿ. ಇದರಲ್ಲಿ ಯಾವ್ಯಾವ ಕ್ಷೇತ್ರಗಳಲ್ಲಿ ಕೈ ಆಡಿಸಿದ್ರಿ ನೀಟಾಗಿ, ಬಟ್ ಬರೀ ಹೀರೋ ಆಗಿ ಮಾತ್ರನೇ ನೋಡಿದರೆ ಹೇಗೆ?
ಸಿ ಟ್ಯಾಲೆಂಟ್ ಅನ್ನೋದು we have done, we have proved everything. But ಎಲ್ಲವೂ ಒಂದು ಸಿನಿಮಾ ಚೆನ್ನಾಗಿ ಬರಬೇಕಂದ್ರೆ ಎಲ್ಲರೂ ಕೊಡಬೇಕು, ಎಲ್ಲವೂ ಕೊಡಬೇಕು. ಗೊತ್ತಿಲ್ಲ ದೇವ್ರ ದಯದಿಂದ ಎಲ್ಲವೂ ಕೊಡ್ತೀವಿ ಸಿನಿಮಾಗೆ. ಅಭಿಷೇಕ್ ಅಂತ ನಿರ್ದೇಶಕರು ಬರೋದು, ಪ್ರಶಾಂತ್ ಗುಲ್ಟು ಸಿನಿಮಾ ಮಾಡಿರೋ ಪ್ರಶಾಂತ್ ಬರೋದು, ನನ್ನ ಅಕಿರ ಸಿನಿಮಾ ಮಾಡಿರೋದು ಶ್ರೀಕಾಂತ್ ಬರೋದು, ಮಿಲನ ಆ್ಯಡ್ ಆಗೋದು, ಅಚ್ಚುತ್ ಎಲ್ಲವೂ ಕೊಡುವ. ಅಂದ್ ಮೇ ಬಿ ಒಂದು ಸಿನಿಮಾ ಗೆಲುವಿಗೆ ಒಬ್ಬರಿಂದ ಅಂತೂ ಸಾಧ್ಯ ಇಲ್ಲ. ಇದೊಂದು ದೊಡ್ಡ, ಅಂದರೆ ನೀವು ಇಡೀ ಕರ್ನಾಟಕನ ಗೆಲ್ಲಬೇಕು.
ನೀವು ದುಡ್ಡು ಕೊಟ್ಟರೆ ಎಲೆಕ್ಷನಲ್ಲಿ ಗೆದ್ದು ಬಿಡ್ಬೋದೇನೋ, ದುಡ್ಡು ಕೊಟ್ಟರೆ ಸಿನಿಮಾನ ಗೆಲ್ಲಕ್ಕಾಗಲ್ಲ. It's impossible. ನಿಜವಾಗ್ಲೂ ಜನ ಮೆಚ್ಚಬೇಕು ನಿಮ್ಮನ್ನು, ನಿಜವಾಗ್ಲೂ ಆರ್ಟ್ಫುಲ್ ಜನ ಮೆಚ್ಚಿ ಅವ್ರು ದುಡ್ಡು ಕೊಟ್ಟು ಸಿನಿಮಾ ಟಿಕೆಟ್ ತೊಗೊಂಡು ನೋಡಬೇಕು. ಸೊ ಎಲ್ಲವೂ ಇಡೀ ತಂಡ ಹಂಗಿತ್ತು. ಇಲ್ಲಿ ಯಾರಿಗೂ ನಾನು ಹೀರೋ, ನಾನು ಡೈರೆಕ್ಟ್ರು, ನಾನು ಹೀರೋಯಿನ್ ಇದು ಯಾವುದೂ ಇರಲಿಲ್ಲ. ಟೀಮ್ ಎಫರ್ಟ್ ಗೆಲ್ಲೇಬೇಕು ಅನ್ನೋ ಒಂದು ಏಮಿತ್ತು. ಎಲ್ಲರ ಇನ್ಪುಟ್ಸ್ ಎಲ್ಲರೂ ತೊಗೊಂಡ್ವಿ ನಾವು ಈ ಸರಿ.
ಒಂದು ಒಳ್ಳೆ ಟೀಮ್ ಇದೆ ಈ ಸಿನಿಮಾದಲ್ಲಿ ಎಸ್ಪೆಷಲಿ. ನೀವು ಹೇಳ್ದಂಗೆ ಮಿಲನ, ನೀವು, ಡೈರೆಕ್ಟರ್ ಅಭಿಷೇಕ್ ಮತ್ತು ಗುಲ್ಟು ಪ್ರೊಡ್ಯೂಸರ್ಸ್ ಇರೋದು, ಅಕಿರಾ ಪ್ರೊಡ್ಯೂಸರ್ಸ್ ಇರೋದು, ಒಳ್ಳೆ ಟೀಮ್ ಮಾಡ್ಕೊಂಡು ಬರ್ತಾ ಇದ್ದೀರಂತ ಅನ್ನಿಸ್ತಿದೆ ನಮಗೆ.
ಹೌದು, 100%. ಅದೇ ಹೇಳ್ತೀನಲ್ಲ, ಸಿನಿಮಾಗೆ ಏನು ಬೇಕೋ ಅದೇ ತೊಗೊಳುತ್ತೆ. ನಾವು ಕ್ಯಾಸ್ಟ್ ಮಾಡೋಕ್ಕೆ ಹೋದಾಗೂ ಅಷ್ಟೇ, ಅಭಿ ಅವರು ಇಲ್ಲ ಬೇಡ, ಒಂದು ಸಣ್ಣದೇ ಮಾಡೋಣ ಅನ್ನೋದಿತ್ತು. ವೆನ್ ಈ ಪ್ರೊಡ್ಯೂಸರ್ಸ್ ಇನ್ನಾದಾಗಂತೂ ಅವರು ಯಾವುದೇ ಕಾರಣಕ್ಕೂ ಒಪ್ಪಕ್ಕೆ ರೆಡಿ ಇರಲಿಲ್ಲ. ಎಸ್ಪೆಷಲಿ ಪ್ರಶಾಂತ್ ಅಂತೂ ಒಪ್ಪಕ್ಕೆ ರೆಡಿ ಇರಲಿಲ್ಲ. ಅದೆಷ್ಟೇ ಆಗಲಿ, ಇಲ್ಲ ಮಿಲನ್ ಅವರೇ ಬೇಕಿಲ್ಲ, ಅಚ್ಯುತಣ್ಣವ್ರು ಬೇಕು, ಸಾಂಗ್ ಹಿಂಗೆ ಮಾಡಬೇಕು, ನಿನ್ನ ಕತೆ ಸೂಪರಾಗಿದೆ, ನಿನ್ನ ಡೈರೆಕ್ಷನ್ ಮಾತ್ರ ಮಾಡಿ, ಎಲ್ಲವೂ ನಾವು ಕೊಡ್ತೀವಿ. ಟು ಬಿ ವೆರಿ ಫ್ರ್ಯಾಂಕ್, ಅಭಿ ಅವರಿಗೆ ಫುಲ್ ಸಿನಿಮಾ ಬಜೆಟ್ ಎಷ್ಟಾಗಿದೆ ಅಂತಲೂ ಗೊತ್ತಿಲ್ಲ ಅನಿಸುತ್ತೆ ನನಗೆ, ಪ್ರಶಾಂತ್ ಅವ್ರಿಗೆ, ಶ್ರೀಕಾಂತ್ ಅವ್ರಿಗೆ ಗೊತ್ತು. Because ಆ ಪ್ರೆಷರ್ ನಾವು ಡೈರೆಕ್ಟ್ ಕೊಡೋಕ್ಕೆ ಇಷ್ಟ ಇರಲಿಲ್ಲ. You make the film, will take it forward.
ನಾನೊಂದೆರಡು ನೇರ ಪ್ರಶ್ನೆಗಳು ಕೇಳ್ತೀನಿ. ಯಾಕಂದರೆ ಅನೀಶ್ ನಿಮ್ಮ ಸ್ಟ್ರಗಲ್ನ ನಾವು ನೋಡಿದ್ದೀವಿ. ಆ್ಯಕ್ಚುಲಿ ರಕ್ಷಿತ್ ಶೆಟ್ಟಿ ನೀವೆಲ್ಲ ಒಂದು ಟೈಮಲ್ಲಿ ಇಂಡಸ್ಟ್ರಿಗೆ ಬಂದಂಥವ್ರು, ಅವ್ರು ಇವತ್ತು ಬೇರೆ ಥರ ಇದ್ದಾರೆ. ಬಟ್ ಅನೀಶ್ ಸಿನಿಮಾ ಜರ್ನಿ ಎಲ್ಲ ಒಂದು ಕಡೆ ಸ್ವಲ್ಪ ಆ ಲೆವೆಲಿಗೆ ರೀಚ್ ಆಗೋದ್ರ ಕಡೆ ಎಲ್ಲ ಒಂದು ಕಡೆ ಹಿಂದೆ ಬಿದ್ದರು ಅಂತ ಅನ್ನಿಸ್ತಿದೆ. ನಾನು ನೀವೇನು ಹೇಳ್ತೀರಿ ಈ ಬಗ್ಗೆ?
I am very happy. See, every individual life is different. I am very happy for my friends. ತುಂಬ ಒಂದು ರೇಂಜ್ಗೆ ಅವ್ರ ಸಕ್ಸಸ್ಸು ನನ್ನ ಸಕ್ಸಸ್ಸೇ. ಅವ್ರ ಸಕ್ಸಸ್ ಆಗಿದ್ದು ನನಗೆ ಇನ್ನು ಒಂದು ಪಟ್ಟು ಇನ್ನೂ ಹೆಚ್ಚಿಗೆ ಖುಷಿ ಪಟ್ಟಿದ್ದೀನಿ. And every journey is different. ನನ್ನ ಕೆಲಸ, ನನ್ನ ಕಾರ್ಯ ತುಂಬ ನಿಷ್ಠೆಯಿಂದ ಮಾಡ್ತಿದ್ದೀನಿ. ತುಂಬ ನಿಷ್ಠೆ ಅಂದರೆ ಪ್ರಾಮಾಣಿಕತೆಯಿಂದ, ಅದಕ್ಕೆ ಯಾವತ್ತೂ ಮೋಸ ಮಾಡಿಲ್ಲ. ನನಗೆ ಕೆಲವು ಸರಿ ಅನಿಸುತ್ತೆ, ಕೆಲವರು ಹುಡುಗರನ್ನೆಲ್ಲ ನೋಡಿದಾಗ ನಮ್ಮ ಟೀಮಲ್ಲಿ ಏನೋ ಅಂದಾಗ ಅಷ್ಟು ಬೇಗ ಕಾಂಪ್ರಮೈಸ್ ಆಗ್ಬಿಡ್ತಾರೆ. ಏನು ಇಷ್ಟಕ್ಕೆ ಕಾಂಪ್ರಮೈಸ್ ಆಗ್ಬಿಡ್ತಾರೆ? ನನಗೆ ಇಷ್ಟು ದಿನ ಆದರೂ ಇವತ್ತು ಒಂದು ಪಾಯಿಂಟಲ್ಲೂ ಕಾಂಪ್ರಮೈಸ್ ಆಗೋಕ್ಕೆ ಇಷ್ಟ ಇಲ್ಲ. ನನ್ನ ಹಂಗರ್ ಆಫ್ ಸಿನಿಮಾ ಮೇಕಿಂಗ್ ಇನ್ನೂ ಇನ್ಕ್ರೀಸ್ ಆಗ್ತಿದೆ ಹೊರತು ಡಿಕ್ರೀಸೇ ಆಗ್ತಿಲ್ಲ. ಹಂಗರ್ ಆಫ್ ಸಿನಿಮಾ ಮೇಕಿಂಗ್ ಅದು ಇನ್ನೂ ಪೀಕ್ಸ್ಗೆ ಹೋಗ್ತಾನೇ ಇದೆ. ಅಯ್ಯೋ ಮಾಡಬೇಕು, ಇನ್ನೇನು ಮಾಡಬೇಕು, ಇನ್ನೇನು ಮಾಡಬೇಕು. ನೈಟ್ 2 ಗಂಟೆ ಆದರೂ ಮನೆಗೆ ಹೋಗಿ ಶಾರ್ಟ್ ತೆಗೆದು ಬಿಡಬೇಕು, ಇಲ್ಲ ಇದು ತೆಗಿಬೇಕು. ಅಂದರೆ ಒಂದು ಕೆಲಸನ ತುಂಬ ಇಷ್ಟವಾಗಿ ತುಂಬ ಪ್ರೀತಿಯಿಂದ ಮಾಡಿದಾಗ ಅದಕ್ಕೆ ಕೊಡೋಂಥ ವರ್ತ್ ಬಂದೇ ಬರುತ್ತೆ. ಮೇ ಬಿ ಟೈಮ್ ಡಿಲೇ ಅಷ್ಟೆ.
ಅನೀಶ್ ಡ್ರೀಮ್ ಏನಿದೆ ಆ್ಯಕ್ಚುಲಿ? ಹೇಗೆ ಈ ಒಂದು ಏನು ಕ್ರೂಷಿಯಲ್ ಟೈಮಿಂದ ಹೊರಗೆ ಬರಬೇಕು, ದೊಡ್ಡ ಸಕ್ಸಸ್ ತೊಗೋಬೇಕು ಅನ್ನೋದ್ರ ಬಗ್ಗೆ ಹೇಗೆ ಯೋಚನೆ ಮಾಡಿದ್ರಿ ನೀವು?
ನಾನು ಅದ್ರ ಬಗ್ಗೆ ದೇವರನ್ನ ಯೋಚನೆ ಮಾಡ್ತಿಲ್ಲ. ನಾನು ಕ್ರೂಷಿಯಲ್ ಟೈಮ್ ಅಂತಲೂ ನಾನು ಅದನ್ನು ಕರೆಯೋದು ಇಲ್ಲ. ಲರ್ನಿಂಗ್ ಲೆಸನ್ಸ್ ಆಗಿರ್ಬೋದು ಅದು.
ಇನ್ನು ಕ್ರೂಷಿಯಲ್ ಟೈಮು ಇಲ್ಲ bad phase, no no no, this the best phase. You are learning out of your mistakes, you are moving forward, moving forward, moving forward ಅಷ್ಟೇ. ಕೆಲಸ ಮಾಡ್ಕೊಂಡು ಹೋಗ್ತಾರೆ, ಎಲ್ಲವೂ ತಂತಾನೇ ಆಗುತ್ತೆ. ಮತ್ತು ನಂಬಿಕೆ ಕಳ್ಕೊಳೋದು ಇಲ್ಲಾಂದರೆ ಭಯ ಪಡೋದಂತೂ ನಾನು ರೂಢಿನೇ ಮಾಡ್ಕೊಂಡಿಲ್ಲ. ನನಗೆ ಅದು ಇಂಚಿತ್ತು ಭಯನೂ ಇಲ್ಲ, ಒಂದು 0.1% ಭಯ ಇಲ್ಲ ನನಗೆ, 0.1% ಇಲ್ಲ. ನನಗೆ ಗೊತ್ತು the day will come, ಹೊಡೆದೇ ಹೊಡಿತೀನಿ ಅಂತ. ನಾನು ನನ್ನ ಮೇಲೆ ಕಾನ್ಫಿಡೆಂಟ್ ಇಲ್ಲ ಅಂದರೆ ನಾನೇನು ಪ್ರೇಕ್ಷಕರಿಗೆ ಹೇಳ್ತೀನಿ? ಅಲ್ಲಿ ಇನ್ನೊಬ್ಬ ನನಗೆ ಸಿನಿಮಾ ಮಾಡಬೇಕು, ನನಗೆ I am very confident on that there will be a day. I am just waiting for that day. ಆ ದಿನಕ್ಕೋಸ್ಕರ ತುಂಬ ಸೈಲೆಂಟಾಗಿ ಕೆಲಸ ಮಾಡಿಕೊಂಡು ಹಂಬಲಿಂದ ವೆಯ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. I am just waiting for that day.
ನಾವು ಕೇಳಿದ ಹಾಗೆ ನೀವು ತೆಲುಗು ಇಂಡಸ್ಟ್ರಿಗೆ ಹೋಗ್ತೀರಿ ಅಂತೇಳಿ ಕೇಳಿದ್ವಿ, ತೆಲುಗು ಇಂಡಸ್ಟ್ರಿಲಿ ಸಿನಿಮಾಗಳು ಮಾಡ್ತಿದ್ದೀರಿ ಅನ್ನೋಂಥದ್ದೆಲ್ಲ ಕೇಳಿದ್ವಿ, ನಿಜನಾ ಹೇಗೆ ಅಂತೇಳಿ?
ಇಲ್ಲ, ಪ್ಲ್ಯಾನ್ಸ್ ಇದೆ, ಮಾಡಬಾರ್ದಂತೇನಿಲ್ಲಲ್ಲ, ಪ್ಲ್ಯಾನ್ಸ್ ಇದೆ and I am planning next, ಅದನ್ನು ಪ್ಲ್ಯಾನ್ ಮಾಡ್ತಿದ್ದೀನಿ.
ನಾನು ಯಾಕೆ ಆ ಪ್ರಶ್ನೆ ತೆಲುಗು ಇಂಡಸ್ಟ್ರಿ ಬಗ್ಗೆ ಕೇಳಿದೆ ಅಂತಂದರೆ, ನಿಮ್ಮಲ್ಲಿರೋ ಟ್ಯಾಲೆಂಟ್ ಏನು ಅನ್ನೋದು ನಿಮ್ಮ ಸಿನಿಮಾಗಳು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ನೀವು ಆ್ಯಕ್ಷನಲ್ಲಿ ಯಾವುದೇ ಕಡೆ ಕಡಿಮೆ ಇಲ್ಲ, ಡಾನ್ಸಲ್ಲಿ ಕಡಿಮೆ ಇಲ್ಲ, ಆ್ಯಕ್ಟಿಂಗಲ್ಲಿ ಕಡಿಮೆ ಇಲ್ಲ, ಡೈಲಾಗ್ಸ್ ಡೆಲಿವರಿಲಿ ಕಡಿಮೆ ಇಲ್ಲ, ಒಂದು ರೊಮ್ಯಾಂಟಿಕ್ ಸಿನಿಮಾ ಮಾಡೋದ್ರಲ್ಲಿ ಕಡಿಮೆ ಇಲ್ಲ. ನಿಮ್ಮ ಸಿನಿಮಾಗಳು ನೋಡಿದಾಗ ಗೊತ್ತಾಗ್ತಾ ಹೋಗುತ್ತೆ. ಬಟ್ ಕನ್ನಡದಲ್ಲಿ ಅನೀಶ್ಗೆ ಎಲ್ಲೋ ಒಂದು ಕಡೆ ದೊಡ್ಡ ಸಕ್ಸಸ್ ಬೇಕು ಅನ್ನೋದೊಂದು ನಿಮ್ಮ ಒಂದಿಷ್ಟು ಸಿನಿಮಾಗಳು ನೋಡಿದವರಿಗೆ ಹೇಳೇ ಹೇಳ್ತಾರೆ. ಹಾಗಾಗಿ ನಾನು ಆ ಪ್ರಶ್ನೆ ಕೇಳಿದ್ದು ನಿಮಗೆ.
ಸಿ, ನನ್ನ ಮೇಲೆ ನನ್ನ ಆಡಿಯನ್ಸ್ಗೆ ಒಂದು ಆ ನಂಬಿಕೆ ಇದೆಯಲ್ಲ, ಅದೇ ನನ್ನ ಖುಷಿ ತುಂಬ ತಂದು ಕೊಡುತ್ತೆ. ಅಂದರೆ ಆ ಕ್ರೆಡಿಬಿಲಿಟಿ ಉಳಿಸ್ಕೊಳೋದಿದೆಯಲ್ಲ for such a long period, ಒಂದು 14 ವರ್ಷ 12 ವರ್ಷ ಶ್ರಮದಲ್ಲಿನೂ ಇನ್ನೂ ಆ ಕ್ರೆಡಿಬಿಲಿಟಿ ಉಳಿಸ್ಕೊಂಡು, ಇಲ್ಲ ಗುರು ಇವತ್ತಿಗೂ ಕಮೆಂಟ್ ಏನೋ ಒಂದು ಚಿಕ್ಕ ಪೋಸ್ಟ್ ಆಗದೆ ಫಸ್ಟ್ ಕಮೆಂಟ್ಸ್ ಬರೋದೇ, ನೀನು ಹೆದರ್ಬೇಡ ಗುರು, ನೀನು ಹೊಡಿತೀಯ ಗುರು. ಪಾಪ ಯಾರಂತ ನನಗೆ ಮುಖಪರಿಚಯನೂ ಇರೋದಿಲ್ವಲ್ಲ, ಎಲ್ಲೋ ಒಂದು ಪಾರ್ಟ್ ಆಫ್ ಕರ್ನಾಟಕದಿಂದ ನನಗೆ ಅದು ಕೊಟ್ಟಾಗ I feel very humbled. Yes, ನನ್ನ ಸಿನಿಮಾಗಳು ಓಕೆ, ನಾನು ಅಂದ್ಕೊಂಡಿದ್ದ ಮಟ್ಟಕ್ಕೆ ಬಾಕ್ಸ್ ಆಫೀಸಲ್ಲಿ ಸದ್ದು ಮಾಡದೇ ಇರ್ಬೋದು, ಬಟ್ ಜನಗಳ ಮನಸ್ಸಲ್ಲಿ ಸದ್ದು ಮಾಡಿದೆ. ಜನಗಳ ಮನಸ್ಸಲ್ಲಿ ಸದ್ದು ಮಾಡಿದ್ರೆ ಎಲ್ಲಾದರೂ ಹೋದರೆ ವಾಸು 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 ಅಂತಾರೆ. ನಾನು ಸದ್ದು ಮಾಡಿದ್ದೀನಿ, ದುಡ್ಡಿನ ರೂಪದಲ್ಲಿ ಸದ್ದಾಗಬೇಕಿದೆ ಅಷ್ಟೇ. ದುಡ್ಡಿನ ರೂಪದಲ್ಲಿ ಆ ಬಾಕ್ಸ್ ಆಫೀಸ್ ಅನ್ನೋ ರೂಪದಲ್ಲಿ ಸದ್ದು ಮಾಡಬೇಕಾಗಿದೆ. ಬಟ್ ಜನಗಳೆಲ್ಲ ಹೋದಾಗ ನನ್ನ ಸಾಂಗ್ಸ್ ಬಗ್ಗೆ ಕೇಳಿಕೊಂಡು ಎಲ್ಲೋದ್ರು ಅಣ್ಣ ಬ್ರೇಕಪ್ ಸಾಂಗು, ಅಣ್ಣ ನಿಮ್ಮ ಏಳು ಬಾ ಸಾಂಗ್ ಅಂತೆಲ್ಲ ಕೇಳಿದಾಗ ಖುಷಿ ಆಗುತ್ತೆ. I feel very blessed.
I think at present ಅಂದರೆ ಈ ಒಂದು ಸಿಚುವೇಷನಲ್ಲಿ, ಈ ಒಂದು ಕ್ರೂಷಿಯಲ್ ಮೂಮೆಂಟಲ್ಲಿ ಜನ ಎಕ್ಸ್ಪೆಕ್ಟ್ ಮಾಡ್ತಿರೋಂಥದ್ದು ಈ ನೀವು ಹೇಳ್ದಂಗೆ ಆರಾಮ್ ಅರವಿಂದ್ ಸ್ವಾಮಿ ಥರದ ಕಂಟೆಂಟ್ ಇರುವಂಥ ಸಿನಿಮಾಗಳನ್ನ, ಕಂಟೆಂಟ್ ಜೊತೆ ಕಮರ್ಷಿಯಲ್ ಎಲಿಮೆಂಟ್ಸ್ ಇರುವಂಥ ಸಿನಿಮಾಗಳನ್ನ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಯಾಕಂದರೆ ಹಲವಾರು ಸಿನಿಮಾಗಳು ಬರೀ ಕಮರ್ಷಿಯಲ್ ಎಲಿಮೆಂಟ್ಸ್ಗಳದ್ದೇ ಜನ ನೋಡೋಕೆ ಹೋಗ್ತಿದ್ರು. ಬಟ್ ಅದು ಆ ಒಂದು ಎರ ಹೋಗ್ತಾ ಇದೆ. ಬಟ್ ಈಗ ನಿಮ್ಗೆ ಆ ಒಂದು ಅವಕಾಶ ಸಿಗಬಹುದೇನೋ ಅಂತ ಅನಿಸ್ತಿದೆ ನಮಗೆ.
ಸಿ, ಸಬ್ಜೆಕ್ಟ್ ಚೆನ್ನಾಗಿದ್ದರೆ ಎಲ್ಲವೂ ಸೂಪರ್. ಕಮರ್ಷಿಯಲ್ ಸಿನಿಮಾ ಮಾಡಿದಾಗ if subject is right, ಎಲ್ಲವೂ ವರ್ಕೌಟ್ ಆಗುತ್ತೆ. ಸೊ ಈ ಟೈಮ್ಗೆ ನನಗೆ ಆರಾಮ್ ಅರವಿಂದ್ ಸ್ವಾಮಿ ಒಂದು right subject for my career ಅನಿಸುತ್ತೆ ನನಗೆ ಈಗ. ಅಂದರೆ ನನಗೆ ಎಲ್ಲ ಎಲ್ಲ ಡಿಫ್ರೆಂಟ್ ಸಿನಿಮಾಗಳು ಮಾಡಬೇಕನ್ನೋ ಆಸೆನೇ. ಈ ಥರನೂ ಮಾಡಬೇಕು, ಇನ್ನೊಂದು ಥರನೂ ಮಾಡಬೇಕು, ಮತ್ತೆ ಆ್ಯಕ್ಷನ್ ಸಿನಿಮಾ ಮಾಡಬೇಕು. I don't want to categorise myself, Anish ಇದನ್ನೇ ಮಾಡ್ತಾನೆ, ಒಂದು ವರ್ಗಕ್ಕೆ ನಾನು ಕ್ಯಾಟಗರೈಸ್ ಮಾಡ್ಕೊಂಡು ಇದನ್ನೇ ಇಲ್ಲ. As an actor you want to try everything. ನನಗೂ ಒಂದು ಅಲ್ಟ್ರಾ ಮಾಸ್ ಭೀಮಾ ಥರ ಮಾಡಬೇಕು ಅಂತಲೂ ಆಸೆ ಆಗುತ್ತೆ, which I have not done. ಅದೇ ಥರ ಈಗ ಆರಾಮ್ ಅರವಿಂದ್ ಸ್ವಾಮಿನೂ ಮಾಡಬೇಕು. ಸೊ ಎಲ್ಲವೂ ಮಾಡಬೇಕು, ಎಲ್ಲವೂ ಪ್ರಯತ್ನ ಮಾಡಬೇಕಲ್ವ.
ಇನ್ನು ನಿಮ್ಮ ಪರ್ಸ್ನಲ್ ಲೈಫ್ ಹೇಗಿದೆ? ಆರಾಮಾಗಿ ಇದೆ ಅಂತ ನೀವು ಮೊದಲಿಂದ ಹೇಳಿದ್ರಿ. ಪರ್ಸ್ನಲ್ ಲೈಫ್ ಅಂದರೆ ಒಂದು ಮ್ಯಾರೇಜ್ ಲೈಫ್ ಅಥವಾ ಈ ಥರದ್ದು ಹೇಗೆ ನಡೀತಿದೆ ಅಂತೇಳಿ.
ಏನಿಲ್ಲ, ಸಿನಿಮಾನೇ ಈಗ ಎಲ್ಲವೂ ಆಗಿದೆ. ಸಿನಿಮಾಗೆ ಹೊರತುಪಡಿಸಿ, ಆ್ಯಕ್ಚುಲಿ ಸಿನಿಮಾ ಹೊರತುಪಡಿಸಿ ಸ್ವಲ್ಪ ಪರ್ಸ್ನಲ್ ಟೈಮು ಇಟ್ಕೊಬೇಕು ಅಂತ ನನಗೂ ಅನಿಸಿದೆ. ಬಟ್ ನನಗೆ ಸಂಡೇ ಅಂದ್ರೆ ಬೋರ್, ಮಾಡೋಕ್ಕೆ ಏನಕ್ಕೆ ಇಲ್ವಲ್ಲ ಕೆಲಸ. ಎಲ್ಲ ನನ್ನ ಫ್ರೆಂಡ್ಸ್ಗೂ ಮದುವೆ ಆಗ್ಬಿಟ್ಟಿದೆ, ನಾನೊಬ್ಬ ಸಿಂಗಲ್, ಅವ್ರ ಫ್ಯಾಮಿಲಿ ಔಟಿಂಗ್ ಅಂತ, ನಾನು ಎಲ್ಲಿ ಹೋಗಲಿ ಔಟಿಂಗು ಅಂದ್ರೆ ಎಲ್ಲಾದರೂ ಫ್ರೆಂಡ್ಸ್ ಎಲ್ಲ ಕೂತಿದ್ದಾಗ ಎಲ್ಲಾದರೂ ಟ್ರಿಪ್ ಹೋಗ್ತೇವೆ. ಆ್ಯಕ್ಚುಲಿ ಎಲ್ಲರೂ ರೀಚ್ ಆದೆ ರೀಚ್ ಆದೆ ರೀಚ್ ಆದೆ ಅಂತ ವೈಫ್ ಫೋನ್ ಮಾಡ್ತೀನಿ, ನಾನು ನಮ್ಮಮ್ಮ ಕಾಲ್ ಮಾಡ್ತೀನಿ, ಅಮ್ಮ ರೀಚ್ ಆದೆ ಹೋಗ್ರೋ, ನನಗೂ ಅಮ್ಮ ಇದ್ದಾರೆ, ನಾನು ಅಮ್ಮಗೆ ಮಾಡ್ತೀನಿ. ಸೊ ಈ ಥರ ಎಂಜಾಯ್ ಮಾಡ್ತಿರ್ತೀನಿ ಅಷ್ಟೇ.
ಅಮ್ಮನ ಪ್ರೆಷರ್ ಇಲ್ವಾ ಮಗನ ಮದುವೆ ಮಾಡಬೇಕು ಆ ಥರ ಎಲ್ಲ?
ಆ ಪ್ರೆಷರ್ ಇದ್ದೇ ಇದೆ. ಅಫ್ಕೋರ್ಸ್ ಬೆಳಿಗ್ಗೆ ಎದ್ದ ಕೂಡಲೆಯಿಂದ ಮಲಗೋವರೆಗೂ ಪ್ರೆಷರ್ ಇದೆ, ಬಟ್ ಕೈಗೆ ಸಿಗಲ್ಲ ನಾನು. ಸಿನಿಮಾ ಅಂದ್ಬಿಟ್ಟು ಓಡೋಗ್ತಾ ಇರ್ತೀನಿ. ಮೇ ಬಿ ರೈಟ್ ಟೈಮ್ ಬಂದಾಗ ಎಲ್ಲವೂ ಆಗುತ್ತೆ.
ಏನು ನೆಕ್ಸ್ಟ್ ವೀಕಲ್ಲಿ ಆಗಲೇ ಸಿನಿಮಾ ರಿಲೀಸ್ ಆಗಿಬಿಡುತ್ತೆ ಇದು. ಆ ನಂತರ ಎಷ್ಟು ನೆಕ್ಸ್ಟ್ ಏನು ಅನೀಶ್ ಅವ್ರ ಪ್ಲ್ಯಾನ್ ಏನು ನಡೀತದೆ ಸಿನಿಮಾ ಕರಿಯರಲ್ಲಿ?
ಅಫ್ಕೋರ್ಸ್ ನನಗೆ ರಿಲೀಸ್ ಆಗಿ ಅದು ಥಿಯೇಟ್ರಲ್ಲಿ ನಿಲ್ಲಿಸಿ ಜನ ಮೆಚ್ಚೋವರೆಗೂ ನನ್ನ ಈ ಓಡಾಟ, ಈ ಪ್ರಮೋಷನ್ ಇದ್ದೇ ಇರುತ್ತೆ. ಅದಾದ ನಂತರ ನಾನು ನೆಕ್ಸ್ಟ್ ಸಿನಿಮಾಸ್ ಲೈನಪ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೀವು ಹೇಳ್ದಂಗೆ ಮತ್ತೆ ವರ್ಷಕ್ಕೆ 2 ಸಿನಿಮಾ ಮಾಡಬೇಕು ಅನ್ನೋದೊಂದು ನನಗೂ ಅನಿಸ್ತಿದೆ. ತೀರಾ ಡಿಲೇ ಮಾಡ್ತಿದ್ದೀವಿ, ಮತ್ತು ಎಲ್ಲರ ಕಡೆಯಿಂದನೂ ಒಂದೇ, ನಿನ್ನ ಸಿನಿಮಾ ಇದ್ದಾಗ ಮಾತ್ರ ಆಚೆ ಬರ್ತೀಯಲ್ಲ, ಅಂದರೆ ಅಬ್ಸ್ಕೊಂಡು ಆಗ್ಬಿಡ್ತೀಯ, ಮರೆ ಆಗ್ಬಿಡ್ತೀಯ ಅಂತ. ಮೇ ಬಿ ಅದನ್ನ ಸ್ವಲ್ಪ ಚೇಂಜ್ ಮಾಡ್ಕೊಂಡು ಹೋಗೋಣ ಅನ್ನೋ ಒಂದು ಅರಿವು ನನಗೂ ಇದೆ.
ಇನ್ನು ಅಭಿಷೇಕ್ ಶೆಟ್ಟಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಆರಾಮ ಅರವಿಂದ್ ಸ್ವಾಮಿ ಅಂತ ಒಂದು ಕ್ಯೂಟಾಗಿರೋ ಸ್ಟೋರಿ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ನಿಮ್ಮ ಸೆಲೆಕ್ಷನ್ ಆಗಿದೆ, ನಿಮಗೆ ಆಗಿ ಮಾಡಬೇಕಂತ ಮಾಡಿದ್ರೆ ಹೇಗೆ ಅಂತ ಪ್ರೊಸೆಸ್ ಹೆಂಗಾಯಿತು?
ಇಲ್ಲ, ಆ್ಯಕ್ಚುಲಿ ಆರಾಮ್ ಅರವಿಂದ್ ಸ್ವಾಮಿ ಅನ್ನೋ ಸಬ್ಜೆಕ್ಟ್ ಅವ್ರಿಗೆ ಅಂತ ಅವ್ರು ಬರ್ಕೊಂಡಿದ್ದಿದ್ದು. ನಾನು ಒಂದು 2-3 ಸಬ್ಜೆಕ್ಟ್ ಕೇಳಿದ್ರೆ ನನಗೆ ಕನೆಕ್ಟ್ ಆಗಲ್ಲ, ಬೇಡ ಬೇಡ ಅಂತ ಹೇಳಿದೆ. ಮತ್ತು ಈ ಸಬ್ಜೆಕ್ಟ್ ನನಗೆ ಅಂತ ಒಂದು ಬರ್ಕೊಂಡಿದ್ದು ನೋಡಿ ನಿಮ್ಗೆ ಏನು ಅನ್ಸುತ್ತೆ, ನನಗೆ ಇದು ತುಂಬ ಚೆನ್ನಾಗಿದೆ, ಇದು ಬೇಕು ನನಗೆ ಅಂದೆ. ಇಲ್ಲ, ಇದರಲ್ಲಿ ಆ ಥರ ಒಂದು ಮಾಸ್ ಎಲಿಮೆಂಟ್ಸ್ ಇಲ್ವಲ್ಲ, ಇಲ್ಲ ಇಲ್ಲ ಇಲ್ಲ, I want to try everything. So ನನಗೆ ಆ ಕತ್ತೆನೇ ಫಸ್ಟ್ ನನಗೆ ಸ್ಟ್ರೈಕ್ ಆಗೋದು. ಆ್ಯಕ್ಚುಲಿ ತುಂಬ ಕ್ವಿಕ್ಕಾಗಿ ಇಮ್ಮಿಡಿಯೇಟಾಗಿ ಒಪ್ಕೊಂಡು ಆನ್ ಒನ್ ಸಿಟ್ಟಿಂಗಲ್ಲೇ ಓಕೆ ಆಗಿದ್ದು ಸಿನಿಮಾ ಆರಾಮ್ ಅರವಿಂದ್ ಸ್ವಾಮಿ. ಅವ್ರು ನರೇಷನ್ ಮುಗಿಸ್ತಾರೆ, ನರೇಷನ್ ಮುಗಿದ ತಕ್ಷಣ ಓಕೆ ಡನ್, ಪ್ರೊಡ್ಯೂಸರ್ಸ್ಗೆ ಹೇಳ್ತೀನಿ ಮಾತಾಡ್ಬಿಡಿ remuneration, let's fix it. So ಅಂದರೆ ಏನಂತಾರೆ, ಆಸ್ ಅನ್ ಆಡಿಯನ್ನೇ ನಾನು ಕೇಳಿದ್ದು, ಆ ಕೇಳಿದಾಗ ನಾನು ಮಜಾ ಕೊಡ್ತು ಅಂದಾಗ ಅದು ಬೆಸ್ಟ್ ಅನಿಸ್ತು. ಆ್ಯಂಡ್ ಎಸ್ಪೆಷಲಿ ಒಬ್ಬ ಡೈರೆಕ್ಟ್ರೇ ಡೈಲಾಗ್ಸ್ ಬರ್ದಾಗ ಅದು ಇನ್ನೂ ಪ್ಲಸ್ ಆಗುತ್ತೆ. ಆ್ಯಂಡ್ ಅಭಿಗೆ ನಾನು ಪ್ರತಿ ಸರಿ ಹೇಳೋದು ಏನಂದರೆ, he has a very good writing, ಇದು ಅದೇ ಸಿನಿಮಾಗೆ ಪ್ಲಸ್ ಆಗುತ್ತೆ.
ಅರವಿಂದ್ ಸ್ವಾಮಿ ಮಾತಾಡೋ ವಿಧಾನ, ಇದೆಲ್ಲವೂ ಪ್ಲಸ್ ಆಗ್ತಾ ಹೋಗುತ್ತೆ ಸಿನಿಮಾಲಿ.
ಹಿಂದಿನ ಸಿನಿಮಾದಲ್ಲಿಗಿಂತನೂ ಆರಾಮ್ ಅರವಿಂದ್ ಸ್ವಾಮಿಯಲ್ಲಿ ಅನೀಶ್ ಅವರು ಎಷ್ಟು ಸ್ಪೆಷಲಾಗಿ ಕಾಣಿಸ್ಕೊಳ್ತಾ ಹೋಗ್ತಾರೆ ಅಂತ?
ಪಾತ್ರನೇ ಸ್ಪೆಷಲು. ಅನೀಶ್ ಯಾವತ್ತೂ ಇಷ್ಟು ರೂಡಾಗಿ ಬಿಹೇವ್ ಮಾಡಲ್ಲ. ಬಟ್ ಅರವಿಂದ್ ಸ್ವಾಮಿ ಕ್ಯಾರೆಕ್ಟರ್ ಮಜಾ ಕೊಡುತ್ತೆ. ಅವ್ನು ಮಾತಾಡಿದ್ರೆ ಕೊಂಕೆ, ತಲೆ ಕೆಡಿಸ್ಕೊಳೋದಿಲ್ಲ. ಯಾರು ಬಂದು ಕಾಲ ಮೇಲೆ ಕಾಲು ಹಾಕೊಂಡು ಕೂತಿರ್ತಾನೆ. ನೀವು ಬರೋಕ್ಕಿಂತ ಮುಂಚೆ ಕಾಲು ಹಾಕ್ಕೊಂಡಿದ್ದೆ, ಬೇಕಾದ್ರೆ ನೀವೇ ಹಾಕ್ಕೊಳ್ಳಿ ಅಂತಾನೆ. ಸೊ ಈ ಥರ ನೀವು ಹೇಳಿದ ತಕ್ಷಣ ಅವನು ಅಷ್ಟೇ ಮನೇಲಿ ತಿಂಡಿ ಮಾಡಿಬಿಟ್ಟು ದುಡ್ಡಿಟ್ಬಿಡ್ತಾನೆ, ಬಿಟ್ಟೆಗೆ ಯಾವುದು ಬೇಡ ನಮಗೆ ಅಂತ. ಸ್ವಂತ ಮನೇಲಿ ಅಮ್ಮ ದುಡ್ಡು ಇಟ್ಬಿಟ್ಟು ಹೋಗ, ಏ ಮನೆ ಸಂಸಾರ ನೋಡೋದೇ ಬರೀ ತಿಂಡಿ ತಿಂದ್ಬಿಟ್ಟು ಏನು ತಿಂದಿನ ಅದಕ್ಕೆ ದುಡ್ಡು ಕೊಟ್ಬಿಡೋದು. ಸೊ ಈ ಥರ ಪಾತ್ರನೇ ನನಗೆ ಮಜಾ ಅನ್ಸ್ಬಿಡ್ತು. ಸೊ ಈ ಥರ ಬಿಹೇವ್ ಮಾಡ್ತಾರೆ ಯಾರಾದರೂ ಅನ್ನೋದೇ ನನಗೆ ಒಂದು ದೊಡ್ಡ ಕ್ವಶನ್. ಅದು ತೀರಾ ಮಜಾ ಇದೆ. ಆನ್ ಡೈರೆಕ್ಟ್ ಫೇಸ್ ಹೇಳೋದು, ಆನ್ ಫೇಸ್ ಉತ್ತರಗಳು ಕೊಡೋದು. ಏನು ಗುರು ಆರಾಮ? ಇಲ್ಲಪ್ಪ ಕಷ್ಟದಲ್ಲಿ ಹೆಲ್ಪ್ ಮಾಡ್ತೀಯಾ? ಇಲ್ಲ ತಾನೆ, ಯಾಕೋ ಕೇಳ್ತೀಯಾ? ಸೊ ಈ ಥರ ಆನ್ ಫೇಸ್, ಎಲ್ಲವೂ ಆನ್ ಫೇಸ್ ಉತ್ತರಗಳೇ. ನಾನು ರಿಯಲ್ ಲೈಫಲ್ಲಿ ಹಂಗೆ ಮಾಡ್ತೇನೆ 100% ಮಾಡಲ್ವಲ್ಲ, ಒಂದು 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 ಮುಜುಗರ ಒಂದಿರುತ್ತೆ. ಬಟ್ ಅರವಿಂದ್ ಸ್ವಾಮಿಗೆ ಯಾವುದೂ ಇಲ್ಲ, ಅವ್ನು ಯಾವುದನ್ನೂ ಕೇರ್ ಮಾಡಲ್ಲ. ಸೊ ಅದು ಉಳ್ಕೊಂಡು ನಾನು ಆಗ್ಲಿಂದ ನಾನು ಪುರಿ ಸರ್ದ ಎಕ್ಸಾಂಪಲ್ ಕೊಟ್ಟನಲ್ಲ ನಿಮಗೆ, ಸಿನಿಮಾ ಏನಾದರೂ ಒಂದು ಪಾತ್ರ ಉಳ್ಕೊಳುತ್ತೆ ಅಂತ, ಅರವಿಂದ್ ಸ್ವಾಮಿ ಪಾತ್ರ ಉಳಿಯುತ್ತೆ 100% ನೆನಪಲ್ಲಿ ಉಳಿತಾನೆ ಅವನು. ಆ ಥರ ಪಾತ್ರ ಅರವಿಂದ್ ಸ್ವಾಮಿ.
ನಾನು ರಕ್ಷಿತ್ ಶೆಟ್ಟಿ ಅವ್ರ ಬಗ್ಗೆ ಮಾತಾಡ್ತಾ ಹೋಗ್ತಿದ್ದೆ. ನಿಮ್ಮ ಮತ್ತು ಅವರ ಫ್ರೆಂಡ್ಶಿಪ್ ಆವಾಗ ತುಂಬ ಚೆನ್ನಾಗಿ ಇತ್ತು. ಈಗಲೂ ಆ ಫ್ರೆಂಡ್ಶಿಪ್ ಈಗಲೂ ಇದೆ, ಕಾಂಟ್ಯಾಕ್ಟ್ ಆಗಿದ್ರೆ ಏನು ಮಾತಾಡ್ಕೋತೀರಿ?
ಹಾಗೆ ಈಗಲೂ ಇದೆ 100%. ಅದೇ ಚೆನ್ನಾಗಿತ್ತು ಅಂದ್ರೆ ಈಗಲೂ ನಾವು ವೆರಿ ಗುಡ್ ಫ್ರೆಂಡ್ಸ್. ನನಗೆ ಇಂಡಸ್ಟ್ರಿಲಿ ಯಾರಾದರೂ ಫ್ರೆಂಡು, ಕ್ಲೋಸ್ ಫ್ರೆಂಡ್ಸು, ನನ್ನ ಒಂದು ಇರೋ ನಂಬರ್ಗಳಿದಾವೆ ಅಂದ್ರೆ ಅದು ರಕ್ಷಿದು, ರಿಷಬ್ದು ಇವ್ರದ್ದೇ. ಸೊ ಸೇಮ್ ಬಾಂಡ್ ಫ್ರಮ್ ನಂಬರ್ಲು ಅಂದ್ರೆ ಅದು ಎಲ್ಲವೂ ಚೆನ್ನಾಗಿ. ಮೇ ಬಿ ಬ್ಯುಸಿಯಾಗಿರ್ತೀವಿ ಹೊರತು ಬಿಟ್ಟರೆ, ಬಟ್ ಅವಾಗವಾಗ ಮಾತಾಡೋದು, ಫೋನಲ್ಲಿ ಮಾತಾಡ್ಕೊಳೋದು, ಸೊ ಇದ್ದೇ ಇದೆ ಅದು. ಫಾರ್ this life ಇರುತ್ತೆ ಅದು.
ಆರಾಮ್ ಅರವಿಂದ್ ಸ್ವಾಮಿ ಬಗ್ಗೆ ನಿಮ್ಮ ಫ್ರೆಂಡ್ಸ್ ಏನಾರು ಹೇಳಿದ್ಯಾ ರಕ್ಷಿತ್ ರಿಷಬ್?
ಗೊತ್ತು ಗೊತ್ತು, ಅದೇ ಟ್ರೈಲರ್ಸ್ ಎಲ್ಲವನ್ನು ನೋಡಿದಾಗ ಒಂದೇ ರಿಪ್ಲೈ ಅವನು ಕೊಡೋದು, ಹೊಡಿ ಮಚ್ಚ, ಸರಿಯಾಗಿ ಹೊಡಿ ಮಚ್ಚ, ಸಿಕ್ಸ್ ಹೊಡಿ ಮಚ್ಚ. ಸೊ ಈ ಥರ ಬರ್ತಾ ಇರುತ್ತೆ. As even he'll be telling, ಹೊಡಿ ಮಚ್ಚ ಆಗುತ್ತೆ ನೋಡು ಮಚ್ಚ, ಹೊಡಿತೀಯ ಮಚ್ಚ. ಸೊ ಈ ಥರ ಇದೆಲ್ಲವೂ ಅಫ್ಕೋರ್ಸ್ ಈ ಫ್ರೆಂಡ್ಶಿಪ್ ಅಲ್ವಾ, ಕಲ್ಮಶ ಇಲ್ದಿರೋ ಒಂದು relationship. You will be yourself only with a friend. ಇವಾಗ ನನಗೆ ನನ್ನ ಲೈಫಲ್ಲಿ ಏನಾದರೂ ಪ್ಲಸ್ ನನ್ನ ಫ್ರೆಂಡ್ಸೇ. ಇವಾಗ ನಾನು ಶ್ರೀಕಾಂತ್ ಆಗಿರ್ಬೋದು, ಪ್ರಶಾಂತ್ ಆಗಿರ್ಬೋದು, ಇವರೆಲ್ಲ ನನ್ನ ಫ್ರೆಂಡ್ಸು. ಒಂದು ಫ್ರೆಂಡು ಇನ್ನೊಂದು ಫ್ರೆಂಡು ಗೆಲ್ಲಬೇಕಂತ ಪ್ರೊಡ್ಯೂಸ್ ಮಾಡೋದಿಲ್ಲ, ಇದೇ ಪ್ಲಸ್ಸು ನನಗೆ. ಏನಾದರೂ ಉಳಿಸ್ಕೊಂಡಿದ್ದೀವಿ ಅಂದರೆ ಇವೆ this credibility.
ಇನ್ನೊಂದು ಫೈನಲ್ ಕ್ವಶನ್, ಆರಾಮ್ ಅರವಿಂದ್ ಸ್ವಾಮಿ ಇನ್ನೇನು ನೆಕ್ಸ್ಟ್ ವೀಕ್ ರಿಲೀಸ್ ಆಗ್ತಿದೆ, ಮಿಲನ ಇದ್ದಾರೆ, ನೀವಿದ್ರಿ, ಏನು ಎಕ್ಸ್ಪೆಕ್ಟೇಷನ್ಸ್ ಹೇಗಿದೆ ನಿಮ್ಮದು, ಏನು ತಲೆಯಿದೆ?
ನನಗೆ ಈ ಸರಿ ಹುಚ್ಚು ಕಾನ್ಫಿಡೆನ್ಸ್, ಅದೇನೋ ಗೊತ್ತಿಲ್ಲ, ಥಿಯೇಟ್ರ್ ತುಂಬುತ್ತೆ ಗುರು ಈ ಸರಿ. ಪ್ರತಿ ಸರಿ ಏನು ಮಿಸ್ ಮಾಡ್ಕೊಂಡು ಈ ಸರಿ ತುಂಬುತ್ತೆ, ಅದು ಎಕ್ಸ್ಟ್ರಾ ಶೋಸ್ ಆಗುತ್ತೆ, ಎಲ್ಲವೂ ಆಗುತ್ತೆ. Because output ಹಂಗೆ ಅಷ್ಟು ಚೆನ್ನಾಗಿ ಬಂದಿದೆ ಅನ್ನೋ ನಂಬಿಕೆ ನನಗೆ. ಸೊ ನಮ್ಮ ಈಗಲೇ ವೇಟಿಂಗ್, 22 ಯಾವಾಗ ಆಗುತ್ತೆ. ಮುಂಚೆ ಅದೆಲ್ಲ ಡೇಸ್ ಬರ್ತಿದ್ರೆ ಭಯ, ಡವ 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 ಅಂತ ಹೊಡ್ಕೊಂಬಿಡೋದು.
ಇವಾಗ ಅಯ್ಯೋ ಇನ್ನೂ 5 ದಿನ ಇದೆ, ಇನ್ನೂ 4 ದಿನ ಇದೆ, ಇನ್ನೂ 3 ದಿನ ಇದೆ, ಈ ಥರ ವೆಯ್ಟ್ ಮಾಡೋ ಪರಿಸ್ಥಿತಿ. ಲೈಕ್ ಫಸ್ಟ್ ತೋರಿಸ್ಬಿಡ್ಬೇಕು ಆಡಿಯನ್ಸಿಗೆ, ನನ್ನ ಹತ್ರ ಬ್ಯೂಟಿಫುಲ್ ಇದೆ, ಈಗ ಬ್ಯೂಟಿಫುಲ್ ಪ್ರಾಡಕ್ಟ್ ಇದೆ, ಬನ್ನಿ ಬನ್ನಿ ಬೇಗ ನೋಡಿ ಅನ್ನೋ ಒಂದು ಆ ತೌಕದಲ್ಲಿದ್ದೀನಿ ನಾನು.
Thank you, thank you.
Thank you, thank you.
So ಇದಿಷ್ಟು ಸಿನಿಮಾ ರಂಗದಲ್ಲಿ, ಸಿನಿಮಾ ಲೈಫಲ್ಲಿ ಆರಾಮಾಗಿರುವಂತಹ ಅನೀಶ್ ಅವರ ಮಾತುಗಳು. ಕ್ಯಾಂಪರ್ಸನ್ನ ಪ್ರಸಾದ್ ಜೊತೆಗೆ ವಿಜಯ್ ಪಟ್ಟಿದಾರ್, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.